ಜನತೆ ವಾಯ್ಸ್ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ತುಮಕೂರು ನಗರದ ಅಮ್ಮಾನಿ ಕೆರೆ ಆವರಣದಲ್ಲಿ ಅಖಿಲ ಭಾರತ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಪ್ರಚಾರ ಸಮಿತಿ ಹಾಗೂ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ವತಿಯಿಂದ ಅವಧೂತ ಸರ್ವ ಸಮಾನತೆಯ ದಾರಿಯನ್ನು ತೋರಿಸಿಕೊಟ್ಟ ಭಗವಾನ್ ಬುದ್ಧ ಪೂರ್ಣಿಮೆಯನ್ನು ಆತನ ಆಶಯದಂತೆ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಅಖಿಲ ಭಾರತ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಪ್ರಚಾರ ಸಮಿತಿ ಹಾಗೂ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಜಿಲ್ಲಾಧ್ಯಕ್ಷ ಎನ್.ಕೆ. ನಿಧಿಕುಮಾರ್, ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಕೆಸ್ತೂರ್ ನರಸಿಂಹಮೂರ್ತಿ, ಜಿಲ್ಲಾ ಉಪಾಧ್ಯಕ್ಷರಾದ ಲಕ್ಷ್ಮೀನಾರಾಯಣ್, ಜಿಲ್ಲಾ ಗೌರವಾಧ್ಯಕ್ಷರಾದ ಗೂಳೂರು ರಾಜಣ್ಣ, ಜಿಲ್ಲಾ ಸಹ ಕಾರ್ಯದರ್ಶಿ ಸಿದ್ಲಿಂಗಯ್ಯ ಕೆಎನ್, ಜಿಲ್ಲಾ ಕಾರ್ಮಿಕ ಘಟಕದ ಅಧ್ಯಕ್ಷರಾದ ಟೈಲರ್ ಜಗದೀಶ್, ನಗರಾಧ್ಯಕ್ಷರಾದ ಮನು ಟಿಎಲ್, ಕಾರ್ಮಿಕ ಘಟಕದ ತಾಲ್ಲೂಕು ಅಧ್ಯಕ್ಷರಾದ ಶಿವಣ್ಣ, ಕೋತಿಹಳ್ಳಿ ಅಲ್ಪಸಂಖ್ಯಾತರ ಘಟಕದ ತಾಲ್ಲೂಕು ಅಧ್ಯಕ್ಷರಾದ ಜೆಬಿ ನಿಶನ್, ಅಲ್ಪಸಂಖ್ಯಾತರ ಘಟಕದ ಜಿಲ್ಲಾಧ್ಯಕ್ಷರಾದ ಇಲ್ಯಾಜ್ ಅಹಮದ್, ಅಲ್ಪಸಂಖ್ಯಾತರ ಯುವ ಘಟಕದ ಜಿಲ್ಲಾಧ್ಯಕ್ಷರಾದ ಮುಹಿಮಿನ್ ಅಹಮದ್, ಪದಾಧಿಕಾರಿಗಳಾದ ಆಟೋ ಕುಮಾರ್, ಹನುಮಂತಯ್ಯ, ದೊಡ್ಡರಂಗಯ್ಯ, ಕೃಷ್ಣಮೂರ್ತಿ, ವಿಜಯ್ ಕುಮಾರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಇವತ್ತು ಮಹಾವೀರ ನಮ್ಮ ಬುದ್ಧ ಭಗವಾನ್ ಬುದ್ಧರವರ 2569ನೇ ಜಯಂತಿಯ ಶುಭಾಶಯನ ನಾಡಿನ ದೇಶದ ಜನತೆಗೆ ಶುಭಾಶಯದ ಕೋರುವುದರ ಜೊತೆಗೆ, ಏನು ಭಗವಾನ್ ಬುದ್ಧರವರ ಜಯಂತ್ಯೋತ್ಸವವನ್ನು ಇವತ್ತು ಏನು ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ಹಾಗೂ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಎಲ್ಲ ಪದಾಧಿಕಾರಿಗಳು ಸೇರಿ ಏನು ಇವತ್ತು ತುಮಕೂರು ಅಮಾನಿಕೆರೆಯಲ್ಲಿ ಇವತ್ತು ಅವರ ಜಯಂತ್ಯೋತ್ಸವವನ್ನು, ಬುದ್ಧ ಪೌರ್ಣಮಿ ಆಚರಣೆ ಮಾಡ್ತಾ ಇದ್ದೀವಿ. ಅವರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಏನು ಬುದ್ಧರ ಬೋಧನೆ ಸರ್ವಕಾಲಿಕ, ಸರಳ, ನೈಜವಾದಿದ್ದು. ಪವಾಡ ಪುರುಷರು ಪುರೋಹಿತರ ಮಧ್ಯಸ್ಥಿಕೆ ಇಲ್ಲದೆ ನೇರವಾಗಿ ಸರಿದಾರಿಯಲ್ಲಿ ನಡೆಸುವುದನ್ನು ತಿಳಿಸುವುದೇ ಧಮ್ಮ. ನಿಮಗೆ ನೀವೇ ಬೆಳಕಾಗಿ, ನಿಮಗೆ ನೀವೇ ಮಾರ್ಗದಾತರಾಗಿ, ಪರಾವಲನಾಗದೆ ನಿರಾಕರಿಸಿ ಮನುಷ್ಯರಾಗಿ ದೇಶ ದ್ವೇಷ ಭೋಗದ ಬೆನ್ನೇರಿ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳುವ ಧರ್ಮದ ಹೆಸರಿನಲ್ಲಿ ಜನಸಾಮಾನ್ಯರ ಸುಲಿಗೆ ಉಂಟು ಮಾಡುವ ಕರ್ಮಫಲಗಳನ್ನು ತಿಳಿಸಿ ಹೇಳಿದರು. ಭಗವಾನ್ ಬುದ್ಧರವರು ಚಿಂತನೆಗಳು ಅವರ ಸಾರ ಕಾಲಾಂತರ ಜನಪರ ದನಿಯಾಗಿ ಹರಿದು ಬಂದಿದೆ. ಸುಮಾರು 2200 ನಂತರ ಭಾರತ ದೇಶದ ಬಹು ದೂರವೇ ಉಳಿದಿದ್ದು, ಭಾರತದ ಮೂಲ ನಿವಾಸಿಗಳು ಬಹುಜನರ ಧರ್ಮವಾದ ಬೌದ್ಧ ಧರ್ಮವನ್ನು ತವರು ಮನೆಗೆ ಮರಳಿ ಕರೆತಂದರೆ ಆಧುನಿಕ ಭಾರತದ ಬೌದ್ಧ ಧರ್ಮ ಪ್ರಕಾರ ಪ್ರವರ್ತಕರಾದ ಪರಮ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಅವತ್ತು ಏನು ಬಾಬಾ ಸಾಹೇಬರು ಹಿಂದುವಾಗಿ ಹುಟ್ಟಿ ನಾನು ಹಿಂದುವಾಗಿ ಸಾಯಲಾರೆ ಅಂತ ಏನ್ಬಿಟ್ಟು ಬೌದ್ಧ ಧರ್ಮವನ್ನು ನಮ್ಮ ಸಂಸ್ಕೃತಿ, ನಮ್ಮ ದೇಶದ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಆ ದಿನದಲ್ಲಿ ನಾನು ಹಿಂದುವಾಗಿ ಹುಟ್ಟಿ ಹಿಂದುವಾಗಿ ಸಾಯಲಾರೆ ಎಂದು ಲಕ್ಷಾಂತರ ಜನನ ನಮ್ಮ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿ ಈ ದಿನವನ್ನು ನಾವಿವತ್ತು ಏನು ಪರಮ ಪೂಜ್ಯ ಮಾಮೂಲಿ ಬೌದ್ಧರ ಜಯಂತ್ಯೋತ್ಸವವನ್ನು ಈ ದಿನ ನಾವು ಆಚರಣೆ ಮಾಡ್ತೀವಿ. ನಮ್ಮೆಲ್ಲರ ಸೌಭಾಗ್ಯ. ಭಗವಾನ್ ಬೌದ್ಧರವರ ಏನು ನಾವೆಲ್ಲ ತತ್ವಗಳನ್ನು ಅವರ ಮಾರ್ಗದರ್ಶಕವನ್ನು ಪ್ರತಿಯೊಬ್ಬರು ನಾವು ಅವರ ಪಾಲಿಸೋದ್ರ ಮೂಲಕ ಬೌದ್ಧ ಧರ್ಮವನ್ನು ನಾವು ಇವತ್ತು ನಮಗೆ ನಾವೇ ಅರ್ಪಣೆ ಮಾಡಿದ ದಿನ ಅಂತ ನಾವು ಬೌದ್ಧ ಧರ್ಮನ ಅರ್ಪಣೆ ಮಾಡಿದ್ದ ಬಾಬಾ ಸಾಹೇಬರು ನಮಗೆ ದಾರಿ ತೋರಿಸ್ಕೊಟ್ಟಂಥ ಮಹಾನ್ ಪುರುಷರು. ಇವತ್ತು ಬೌದ್ಧ ಧರ್ಮದಲ್ಲಿ ನಾವೆಲ್ಲವನ್ನು ಅವರ ಮಾರ್ಗದರ್ಶನವನ್ನು ನಾವು ಅನುಸರಿಸೋದ್ರ ಮೂಲಕ ಇವತ್ತು ಅಹಿಂಸೆ ಮಾರ್ಗವನ್ನು ಬಿಟ್ಟು ಸತ್ಯ ದಾರಿ ಕಡೆ ನಾವೆಲ್ಲ ನಡಿಬೇಕಾಗಿ ನಾವು ಈ ಮೂಲಕ ಒತ್ತಾಯಿಸುವುದ್ರ ಜೊತೆಗೆ ಏನು ಭಗವಾನ್ ಬೌದ್ಧರ ಜಯಂತ್ಯೋತ್ಸವವನ್ನು ಇವತ್ತು ನಾವು ಆಚರಣೆ ಮಾಡೋದು ನಮ್ಮೆಲ್ಲರ ಸೌಭಾಗ್ಯ. ಈ ಇಡೀ ರಾಜ್ಯದಲ್ಲಿ, ಇಡೀ ದೇಶಾದ್ಯಂತ ಅವರ ಜಯಂತ್ಯೋತ್ಸವವನ್ನು ಇವತ್ತು ರಾಜ್ಯ ಸರ್ಕಾರ ಆಚರಣೆ ಮಾಡ್ತಿದ್ದೆ, ರಾಜ್ಯ ಕೇಂದ್ರ ಸರ್ಕಾರ ಆಚರಣೆ ಮಾಡ್ತಿದೆ. ಈ ಆಚರಣೆನ ಇನ್ನೂ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಅಂತ ನಾವು ಈ ಮೂಲಕ ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ, ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ವತಿಯಿಂದ ಒತ್ತಾಯಿಸ್ತಾ ಇದ್ದೀವಿ.
ಬಂಧುಗಳೇ, ಏನು ನಾವು ಈ ದಿವಸ ನಾವು ಬುದ್ಧ ಪೂರ್ಣಿಮೆಯನ್ನು ಆಚರಿಸ್ತಾ ಇದ್ದೀವಿ. ಇದು ಕೇವಲ ನಾವು ಒಂದು ಮನೆಯಲ್ಲಿ ಆಚರಿಸ್ತಕ್ಕಂಥ ಒಂದು ಕೆಲಸ ಕಾರ್ಯಕ್ರಮ ಆಗಬಾರ್ದು. ಇಡೀ ದೇಶಾದ್ಯಂತ, ವಿಶ್ವಾದ್ಯಂತನೂ ಕೂಡ ಆಚರಿಸ್ತಕ್ಕಂಥ ಒಂದು ಕೆಲಸನ ಆಗಿದೆ. ಒಂದು ಕಾಲದಲ್ಲಿ ನಮ್ಮ ಏನು ಈ ಒಂದು ಬುದ್ಧ ಅನ್ನೋ ಒಬ್ಬರು ಸಿದ್ಧಾರ್ಥ ಅನ್ನೋ ಒಂದು ಇದರಲ್ಲಿ ಹುಟ್ಟಿ, ಅವರ ಮೂಲ ಹೆಸರು ಸಿದ್ಧಾರ್ಥ. ಅವರು ಈ ಒಂದು ಆಸೆ ದುಃಖಕ್ಕೆ ಮೂಲ ಅಂತೇಳಿ ಎಲ್ಲದಕ್ಕೂ ಕೂಡ ಪರಿಹಾರನ ಕಂಡುಕೋಬೇಕು ಅನ್ನೋ ಒಂದು ಉದ್ದೇಶದಿಂದ ಸರ್ವಸಂಗ ಪರಿತ್ಯಾಗಿಯಾಗಿ ಹೆಂಡತಿ ಮಕ್ಕಳನ್ನೆಲ್ಲ ತ್ಯಜಿಸಿ ಧರ್ಮವನ್ನು, ಬೌದ್ಧ ಧರ್ಮವನ್ನು ಸಾರಬೇಕು ಅನ್ನೋ, ಇಡೀ ವಿಶ್ವಕ್ಕೆ ನಾವು ಪಸರಿಸಬೇಕು ಅನ್ನೋ ಉದ್ದೇಶಕ್ಕೋಸ್ಕರನ ಎಲ್ಲ ರೀತಿಯಲ್ಲೂ ಕೂಡ ಅವರು ಸಂಚರಣೆ ಮಾಡಿ.